ಶುಭ ಮುಂಜಾನೆ ಮಾತು ಬಸವಕಲ್ಯಾಣ ಮಹಾಜನತೆಗೆ KB news ತಂಡದಿಂದ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆ ಹೋಗುವ ರಸ್ತೆ ನೋಡಿ ಮಹಾಜನಗಳೇ, ನಮ್ಮ ಬಸವಕಲ್ಯಾಣಿನ ಮಹಾಜನತೆ, ಇದು ಚರಂಡಿ ನೀರು ಯಾವ ರೀತಿ ರೋಡಿನಲ್ಲಿ ಹೋಗ್ತಾ ಇದ್ದಾವೆ, ಇದಕ್ಕಾಗಿ ಯಾರು ಗಮನಕ್ಕೆ ತಗೋತಾ ಇಲ್ಲ. CMC commissioner ಅವರು ಏನು ಮಾಡ್ತಾ ಇದ್ದಾರೆ? ಬಸವಕಲ್ಯಾಣದ ಶಾಸಕ ಶರಣು ಸಲ್ಗರ್ ಅವರು ಯಾಕೆ ಆ್ಯಕ್ಷನ್ ತಗೋತಾ ಇಲ್ಲ? ಅದೇ ರೀತಿ ಕಾಂಗ್ರೆಸ್ ಪಕ್ಷದ ವಿಜಯ್ ಸಿಂಗ್ ಅವರು ಕೂಡ ಆ್ಯಕ್ಷನ್ ತಗೋತಾ ಇಲ್ಲ. ಅದೇ ರೀತಿ ಧನರಾಜ್ ತಾಡಂಪಳ್ಳಿ ಅವರು ಯಾಕೆ ಆ್ಯಕ್ಷನ್ ತಗೋತಾ ಇಲ್ಲ? ಅದೇ ರೀತಿ ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಖೂಬಾ ಅವರು ಯಾಕೆ ಆ್ಯಕ್ಷನ್ ತಗೋತಾ ಇಲ್ಲ? ಎಲೆಕ್ಷನ್ನಲ್ಲಿ ಬಸವಕಲ್ಯಾಣ ಅಭಿವೃದ್ಧಿ, ಬಸವಕಲ್ಯಾಣ ಡೆವಲಪ್ಮೆಂಟ್ ನಾವು ಮಾಡ್ತೇವೆ, ಈ ರೀತಿ ಮಾಡ್ತೇವೆ, ಆ ರೀತಿ ಮಾಡ್ತೇವೆ ಅಂತ ಮಾತನ್ನು ಆಡ್ತೀರ. ಆ ಮಾತು ಯಾಕೆ ನಡೆಸ್ಕೊಂಡು ಹೋಗ್ತಾ ಇಲ್ಲ? ಬಸವಕಲ್ಯಾಣ ನಗರದಲ್ಲಿ ಒಂದು ಡ್ರೈನೇಜ್ ಕಟ್ಟೋಕ್ಕೆ ಯಾರ ಕೈಲೂ ಆಗ್ತಾಯಿಲ್ಲ ಅಂದರೆ ಬಸವಕಲ್ಯಾಣ ಅಭಿವೃದ್ಧಿ ಹೇಗೆ ಮಾಡ್ತೀರಾ? ಬಸವಕಲ್ಯಾಣ ಡೆವಲಪ್ಮೆಂಟ್ ಹ್ಯಾಂಗೆ ಮಾಡ್ತೀರಾ? ಚರಂಡಿ ನೀರು ರೋಡಿನ ಮ್ಯಾಗೆ ಬರ್ತಾ ಇದ್ದಾವೆ. ಅದಕ್ಕಾಗಿ ಯಾರು ಕೂಡ CMC commissioner ಮ್ಯಾಗೆ ಯಾಕೆ ಆ್ಯಕ್ಷನ್ ತಗೋತಾ ಇಲ್ಲ ನೀವು? ಸಾಮಾಜಿಕ ಕಾರ್ಯಕರ್ತ ಧನರಾಜ್ ರಾಜೋಳಿಯವರು ಬಸವಕಲ್ಯಾಣ ಮಹಾಜನತೆಗೆ ಏನು ಮೆಸೇಜ್ ಕೊಡ್ತಾರ ನೋಡೋಣ ಬನ್ನಿ. KB news Basavakalyan.
ಸಮಸ್ತ ಬಸವ ಕಲ್ಯಾಣದ ನಗರದಲ್ಲ ವ್ಯಾಪ್ತಿಯಲ್ಲಿ ಬರುವ ನಗರಸಭೆಯಲ್ಲಿ ವ್ಯಾಪ್ತಿಯಲ್ಲಿ ಬರುವ ಆಶ್ರಯ ಕಾಲನಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಎದುರುಗಡೆ ಏನಪ್ಪ ಅಂದ್ರೆ ಸುಮಾರು ವರ್ಷದಿಂದ ಏನಪ್ಪ ಅಂದ್ರೆ ನಾಲಿ ಚರಂಡಿ ಇಲ್ಲದೆ, ರೋಡ್ ಇಲ್ಲದೆ ಏನಪ್ಪ ಅಂದ್ರೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಹೋಗೋವರೆಗೆ ಏನಪ್ಪ ಅಂದ್ರೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಇದೆ. ಇದೇನು ಗ್ರಾಮೀಣ ಪೊಲೀಸ್ ಸ್ಟೇಷನ್, ಇದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಏನು ನಗರಸಭೆಗೆ ಸಂಬಂಧಪಟ್ಟಿಂದ ಬರ್ತದೋ ಅಥವಾ ಏನು PWD ಅಥವಾ ZPಗೆ ಸಂಬಂಧ ಬರ್ತಿದ್ದಿದೋ, ತಾವೇನಪ್ಪ ಅಂದ್ರೆ ಶೀಘ್ರದಲ್ಲಿ ಏನಪ್ಪ ಅಂದ್ರೆ ಮಾನ್ಯ ಶಾಸಕರಾದ ಶರಣು ಸಲ್ಗರ್ ಅವರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿಜಯ್ ಸಿಂಗ್ ಸಾಹೇಬರೇ, ತಾವು ಶೀಘ್ರದಲ್ಲಿ ಏನಪ್ಪ ಅಂದ್ರೆ ನಗರಸಭೆ ಮತ್ತು ZP ಮತ್ತು PWD ಮತ್ತು ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಏನಪ್ಪ ಅಂದ್ರೆ ಕರೆಸಿ ಏನಪ್ಪ ಅಂದ್ರೆ ಶೀಘ್ರದಲ್ಲಿ ಏನಪ್ಪ ಅಂದ್ರೆ ಮೀಟಿಂಗ್ ಕರೆಸಿ ಏನಪ್ಪ ಅಂದ್ರೆ ಇದು ಕಿಟ್ಟಾದಿಂದ ರೋಡ್ ಬರುವಾಗ ಏನಪ್ಪ ಅಂದ್ರೆ ಟೂರ್ ಇದು ಏನಪ್ಪ ಅಂದ್ರೆ ಶಬರಿ ಹೋಟೆಲ್ ತನಪ್ಪ ಅಂದ್ರೆ ನಾಲಿ ಇಲ್ಲದೆ ರೋಡ್ ಇಲ್ಲದೆ ಏನಪ್ಪ ಅಂದ್ರೆ ಸಾರ್ವಜನಿಕರು ಗ್ರಾಮೀಣ ಪ್ರದೇಶದಲ್ಲಿ ಹೋಗೋರಿಗೆ ಏನಪ್ಪ ಅಂದ್ರೆ ಭಾಳ ತೊಂದರೆ ಆಗ್ತದ. ತಾವೇನಪ್ಪ ಅಂದ್ರೆ ಶೀಘ್ರದಲ್ಲಿ ಏನಪ್ಪ ಅಂದ್ರೆ ಅಧಿಕಾರಿಗಳಿಗೆ ಕರೆಸಿ ಏನಪ್ಪ ಅಂದ್ರೆ ಇದು ನಾಲಿ ಮತ್ತು ರೋಡ್ ಏನಪ್ಪ ಅಂದ್ರೆ ಶೀಘ್ರದಲ್ಲಿ ಏನಪ್ಪ ಅಂದ್ರೆ ಸಾಹೇಬರು ವಿಜಯ್ ಸಿಂಗ್ ಸಾಹೇಬರು ಏನಪ್ಪ ಅಂದ್ರೆ ಕರೆಸಿ ಏನಪ್ಪ ಅಂದ್ರೆ ಶೀಘ್ರದಲ್ಲಿ ಏನಪ್ಪ ಅಂದ್ರೆ ಇದಕ್ಕೆ ಎಸ್ಟಿಮೇಟ್ ಮಾಡಿ ಏನಪ್ಪ ಅಂದ್ರೆ ಏನು ಮುಖ್ಯಮಂತ್ರಿ ಫಂಡ್ದಾಗ ತರ್ತಿರೋ ಗೊತ್ತಿಲ್ಲ, MLA ಫಂಡ್ದಾಗ ತರ್ತಿರೋ ಗೊತ್ತಿಲ್ಲ, ಮತ್ತೆಲ್ಲ KKDB RB ಫಂಡ್ದಾಗ ತರ್ತಿರೋ ಗೊತ್ತಿಲ್ಲ. ಆ ಫಂಡ್ದಾಗ ತಂದೇನಪ್ಪ ಅಂದ್ರೆ ಗ್ರಾಮೀಣ ಪೊಲೀಸಿಂದ ಎದುರುಗಡೆ ಏನಪ್ಪ ಅಂದ್ರೆ ರೋಡ ಮತ್ತು ನಾಲಿ ಏನಪ್ಪ ಅಂದ್ರೆ ಒಳ್ಳೆ ರೀತಿಯಿಂದ ಮಾಡಬೇಕಾಗಿ ತಮ್ಮಲ್ಲಿಗೆ ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಧನರಾಜ್ ಡಿ ರಾಜೋಳಿ, ಸಾಮಾಜಿಕ ಕಾರ್ಯಕರ್ತ, ಬಸವಕಲ್ಯಾಣ.
MLA.
ಅವರು ಬಸವಕಲ್ಯಾಣ ಮಾಜಿ ಶಾಸಕರ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖೂಬಾ ಸಾಹೇಬರು ಪ್ರತಿ ಒಂದು ಬಸವಕಲ್ಯಾಣ ಅಭಿವೃದ್ಧಿ ಸಲುವಾಗಿ ಧ್ವನಿ ಎತ್ತಾ ಇದ್ದಾರೆ. ಮತ್ತು ಇದು ಏನ್ ಪರಿಸ್ಥಿತಿ ಇದೆ?
ನೋಡ್ರಿ, ನನ್ನ ಪ್ರಕಾರ ಏನಪ್ಪ ಅಂದ್ರೆ ಮಾಜಿ ಶಾಸಕರಾದ ಮಲ್ಲಿಕಾರ್ಜುನ್ ಖೂಬಾ ಅವಧಿಲಿ ಬಿ ಇದು ಬಜೆಟ್ ಮಂಜೂರಾಗಿರ್ಬೇಕು. ನನ್ನ ತಿಳಿಪಂಡ ಮಟ್ಟಿಗೆ ಮಾಜಿ ಶಾಸಕರು ಮಲ್ಲಿಕಾರ್ಜುನ್ ಖೂಬಾ ಅವಧಿಯಲ್ಲಿ ಬಿ ಏನಪ್ಪ ಅಂದ್ರೆ ಬಜೆಟ್ ಮಂಜೂರು ಆಗಿದ್ದಿರ್ಬೇಕು. ಅವ್ರು ಕೆಲಸ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ತಡ ಆಗಿರ್ಬೇಕು, ತಡ ಮಾಡ್ತಿರ್ಬೇಕು. ಅದು ಭೀ ಪರಿಶೀಲನೆ ಮಾಡಿರಲ್ಲ. ಅದು ಪರಿಶೀಲನೆ ಮಾಡಪ್ಪ ಮಾಜಿ ಶಾಸಕರ ಅನುದಾನದಲ್ಲಿ ಶಾಸಕರ ಅವಧಿಯಲ್ಲಿ ಇದು ಏನಪ್ಪ ಅಂದ್ರೆ ಶಬರಿ ಹೋಟೆಲ್ದಿಂದ ಏನಪ್ಪ ಅಂದ್ರೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಪೂರ ಏನಪ್ಪ ಅಂದ್ರೆ ಕಿಟ್ಟಕ್ಕೆ ಹೋಗುವ ರೋಡ್ ಏನಪ್ಪ ಅಂದ್ರೆ ಮಾಜಿ ಶಾಸಕರ ಅವಧಿಯಲ್ಲಿ ಆಗಿ ನಿಂತಿರ್ಬೇಕು.
ಜರ ಒಂದು ಮಾತು ಕೇಳ್ತೀನಿ, ಕೇಳ್ಕೊಂಡು.
ಏನಪ್ಪ ಅಂದ್ರೆ ತಾವು ಪರಿಶೀಲನೆ ಮಾಡಿ ಏನಪ್ಪ ಅಂದ್ರೆ ಇದಕ್ಕೆ ಶೀಘ್ರದಲ್ಲಿ ಏನಪ್ಪ ಅಂದ್ರೆ ರೋಡ್ ಚಾಲನೆ ಮಾಡಿರಿ, ನಾಲಿ ಚಾಲನೆ ಮಾಡಿರಿ.
ಇದು ನಿಮ್ಮ ಶರಣು ಸಲಗರ್ ಶಾಸಕರು ನಮ್ಮೂರು ನಮ್ಮ ಮನೆ ಮಗ ಅಂತೇಳಿ ಅಂದರು ಎಲೆಕ್ಷನ್ ಮೊದಲು. ಈಗ ಬಟ್ ಯಾರು ಅವ್ರ ಸಹಾಯ ಕೇಳಕ್ಕೆ ಹೋಗೋದನ್ನು ಅದು ಸರ್ಕಾರ ಚೇಂಜ್ ಆಗಿದೆ, ನಮ್ಮ ಕೈಯಾಗ ಏನು ಭೀ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಯಾಕೆ?
ಸರ್ಕಾರ ಚಂದ್ರ ತಾವು ಶಾಸಕರಿದ್ರಿ, ಶಾಸಕರಿದ್ರಿ, ಶಾಸಕರಿದ್ದೇನಪ್ಪ ಅಂದ್ರೆ ಅಧಿಕಾರಿಗಳು ಕರೆಸ್ರಿ. ಅಧಿಕಾರಿಗಳು ಕರ್ಸಿ ಏನಪ್ಪ ಅಂದ್ರೆ ಸಭೆ ಮಾಡಿ ಏನಪ್ಪ ಅಂದ್ರೆ ಈ ರೋಡಿಗೆ ಏನಪ್ಪ ರೋಡ್ದೇನು ರೋಡ್ದಿಂದ ಹಾಲತ್ ಏನದ, ರೋಡ ನಾಲಿ ಕರ್ದೇನಪ್ಪ ಅಂದ್ರೆ ನೀವು ಏನಪ್ಪ ಅಂದ್ರೆ ಅಧಿಕಾರಿಗಳು ಕರ್ಸಿ ಏನಪ್ಪ ಅಂದ್ರೆ ಶೀಘ್ರದಲ್ಲಿ ಏನಪ್ಪ ಅಂದ್ರೆ ನಾಲಿ.